ಬ್ರೇಕ್ ನಂತರ Chai Pe Charcha ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ದೇಶದ ಎಂಟು ಪ್ರಮುಖ ಕಂಪನಿಗಳ ನಲವತ್ತೊಂಬತ್ತು ಬ್ರ್ಯಾಂಡ್ಗಳ ಚಹಾ ಪುಡಿಗಳ ಚಹಾ ಪುಡಿಗಳಲ್ಲಿ ಇದೀಗ ಕ್ರಿಮಿನಾಶಕ, ಕೀಟನಾಶಕ ಅಂಶಗಳು ಇದೀಗ ಪತ್ತೆಯಾಗಿರುವಂಥದ್ದು ನಿಜಕ್ಕೂ ಕೂಡ tea ಪ್ರಿಯರಿಗೆ ಇದೊಂದು ಆಘಾತಕಾರಿ ಬೆಳವಣಿಗೆ ಕೂಡ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಸೊ ನನ್ನ ಪ್ರಶ್ನೆ ಡಾಕ್ಟರ್ ರಘು ಅವರಿಗೆ, ಸೊ ಈ ರೀತಿಯೆಲ್ಲ ಒಂದು ಬೆಳವಣಿಗೆಗಳಿಗೆ ಏನ್ ಕಾರಣ ಅನ್ನುವಂಥದ್ದು?
ನೋಡಿ, ಇದು ಮುಖ್ಯವಾದ ಪ್ರಶ್ನೆ. ಈಗ ನಮ್ಮಲ್ಲಿ ಯಾಕೆ ಈ ರೀತಿ ಇದು ನಿಷೇಧ ಆಗಿರ್ತಕ್ಕಂಥ ಪೆಸ್ಟಿಸೈಡು ಯಾಕೆ ಟೀಯಲ್ಲಿ ಕಂಡು ಬಂದಿದೆ ಅಂತಕ್ಕಂಥದ್ದು. ನಿಷೇಧ ಆದಮೇಲೆ ಅದನ್ನು ಬಳಕೆ ಮಾಡಬಾರ್ದಾಗಿತ್ತಲ್ಲ, ಅದು ಯಾಕೆ ಬಳಕೆ ಆಗ್ತಾ ಇದೆ? ಕಾರಣ ಇಷ್ಟೇ, ನಮ್ಮ ದೇಶದಲ್ಲಿ ನಿಷೇಧ ಆಗಿರ್ತಕ್ಕಂಥ ಕೀಟನಾಶಕಗಳು ಅಲ್ಲದೆ ಈ ಕಾಟನ್ಗೆ ಬಳಸ್ತಕ್ಕಂಥದ್ದನ್ನು ನಾನ್ ಫುಡ್ ಕ್ರಾಪ್ಸ್ ಅಂತ ಹೇಳ್ತಿದ್ದೆ, ಆಹಾರವಲ್ಲದ ಬೆಳೆಗಳಿದ್ದಾವೆ, ಅವುಗಳಿಗೆ ಬೆಳೀತಕ್ಕಂಥದ್ದನ್ನು ಅದು ರಬ್ಬರ್ ಇರ್ಬೋದು ಅಥವಾ ಇನ್ನೊಂದು ಇನ್ನೊಂದು ಇರ್ಬೋದು, ಅವುಗಳಿಗೆ ಬಳಸ್ತಕ್ಕಂಥದ್ದೇ ಬೇರೆ ರೀತಿಯ ರೀತಿಯ ಒಂದು ಗುಂಪಿದೆ ರಾಸಾಯನಿಕ ವಸ್ತುಗಳು, ಯೆಲ್ಲೋ ಕ್ಯಾಟಗರಿ ಅಂತ ಹೇಳ್ತಾರೆ. ಅವುಗಳು ಆಹಾರ ಬೆಳೆಗಳಿಗೆ ಬರಬಾರ್ದು. ಇಲ್ಲಿ ಏನಾಗ್ತಿದೆ, ಈ ಆಹಾರ ಬೆಳೆಯಲ್ಲದ ಆಹಾರದ ಇನ್ನಿತರ ಬೆಳೆಗಳಿಗೆ ಉಪಯೋಗಿಸ್ತಕ್ಕಂಥ ರಾಸಾಯನಿಕ ವಸ್ತುಗಳು ಆಹಾರ ಬೆಳೆಗಳಿಗೆ ಉಪಯೋಗ ಆಗ್ತಾ ಇರ್ತಕ್ಕಂಥದ್ದು. ಮುಖ್ಯವಾಗಿ ನಮ್ಮ ದೇಶದಲ್ಲಿ ಇನ್ನೂರ ನಲವತ್ತು ಪೆಸ್ಟಿಸೈಡ್ಗಳು ರಿಜಿಸ್ಟರ್ ಆಗಿರ್ತಕ್ಕಂಥದ್ದು, ಆಯ್ತಾ. ಈ ರಿಜಿಸ್ಟ್ರೇಷನ್ ಆಗಿದೆಯಲ್ಲ, ಅದು ಯಾತ್ ಅದರಲ್ಲಿ ಅರ್ಧಕ್ಕೆ ಅರ್ಧ ಪೆಸ್ಟಿಸೈಡ್ಗಳಿಗೆ ಅದರ ವಿಷಕಾರಿ ಅಂಶ ಎಲ್ಲಿ ಲೆವೆಲ್, ಯಾವ ಲೆವೆಲಲ್ಲಿ ಇದು ವಿಷವಾಗಿ ಪರಿವರ್ತನೆ ಮಾಡ್ತಕ್ಕಂಥ ಕಂಡುಹಿಡಿಯೋದಕ್ಕೆ ಎಂ ಆರ್ ಎಲ್ ಅಂತ ಹೇಳ್ತಾರೆ, maximum residue limit ಅಂತ ಹೇಳ್ತಕ್ಕಂಥದ್ದು.
Okay
ಅದು ಅರ್ಧಕ್ಕೆ ಅರ್ಧ ಪೆಸ್ಟಿಸೈಡ್ಗಳಿಗೆ ಇನ್ನೂ ನಮ್ಮ ದೇಶದಲ್ಲಿ ಅದಕ್ಕೆ ಎಷ್ಟು ಎಂ ಆರ್ ಎಲ್ ಅಂತ ಹೇಳಿ ನಾವು ಕಂಡುಹಿಡ್ಕೊಂಡಿಲ್ಲ.
okay
M R L ಇಲ್ಲದೆ ಅದು ಮಾರುಕಟ್ಟೆಗೆ ಬರಬಾರ್ದಾಗಿತ್ತು, ಆದರೆ ಎಂ ಆರ್ ಎಲ್ ಫಿಕ್ಸ್ ಮಾಡದೆ ಮಾರುಕಟ್ಟೆಗೆ ಬಂದಿರತಕ್ಕಂಥದ್ದು.
ಓಕೆ okay
ಮತ್ತು ನಾನೀಗ ಒಂದು ಪೆಸ್ಟಿಸೈಡ್ ನಾನು ತಯಾರು ಮಾಡಿದರೆ ನಾನು ಇನ್ಸೆಕ್ಟಿಸೈಡ್ ಆ್ಯಕ್ಟ್ ಪ್ರಕಾರ ಆ ಬೋರ್ಡಲ್ಲಿ ನಾನು ರಿಜಿಸ್ಟರ್ ಮಾಡಬೇಕು.
okay
ನಾನು ಈ ಪೆಸ್ಟಿಸೈಡನ್ನು ಬರೀ ಕಾಟನ್ನಿಗೆ ಉಪಯೋಗ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ಅಪ್ಲಿಕೇಶನ್ ಹಾಕಿರ್ತೀನಿ.
okay sir, ಈಗ ಈಗ ಪ್ರಮುಖ ಬ್ರ್ಯಾಂಡ್ಗಳಂತ ಏನೀಗ ಆಲ್ರೆಡಿ ಇವರು ಈಗ ಟೆಸ್ಟಿಂಗ್ ಮಾಡಿದ್ದಾರೆ, ಸೊ ಅವ್ರಿಗೆ ಗೊತ್ತಿರೋದಿಲ್ವಾ ಅಲ್ಲಿ ಕ್ವಾಲಿಟಿ ಕಂಟ್ರೋಲ್ಸ್ ಎಲ್ಲ ಅಂತ ಇರೋದಿಲ್ವಾ, ಹೇಗೆ ಅನ್ನೋಂಥದ್ದು?
ಹ್ಮ್ ಅಲ್ಲ, ಯಾರು ಫ್ಯಾಕ್ಟ್ರಿಗೆ ಬಂದ್ಮೇಲೆ ಏನು ಮಾಡ್ತೀರಾ? ಫಾರ್ಮಲ್ಲಿ ತಾನೇ ಮುಖ್ಯ, ಹೊಲದಲ್ಲಿ ಏನಾಗುತ್ತೆ, ತೋಟದಲ್ಲಿ ಏನಾಗುತ್ತೆ ಅನ್ನೋದು ಮುಖ್ಯ.
ಹ್ಮ್ ಹ್ಮ್ ಓಕೆ
ತೋಟ ಅದು ಟೀಯಲ್ಲಿ ಒಂದು ರೀತಿಯಲ್ಲಿ ನೀವು ಹೇಳಿದ್ದು ಕರೆಕ್ಟು. tea ನಮ್ಮ ದೇಶದಲ್ಲಿ ಕಾಫಿ ರೀತಿ ಸಣ್ಣ ಹಿಡುವಳಿದಾರರಲ್ಲ, ದೊಡ್ಡ ಹಿಡುವಳಿದಾರರು, ದೊಡ್ಡ ದೊಡ್ಡ ಕಂಪನಿಗಳು ಮ್ಯಾನೇಜ್ ಮಾಡ್ತಕ್ಕಂಥ tea ಎಸ್ಟೇಟ್ಗಳು.
ಅಲ್ಲ, ಹೌದು,
ಕಾಫಿ ಆದರೆ ಒಂದು ಎಕರೆ ಎರಡು ಎಕರೆ ಮಾಡ್ತಕ್ಕಂಥ ತೊಂಬತ್ತು ಪರ್ಸೆಂಟ್ ಸಣ್ಣ ಹಿಡುವಳಿದಾರರು, ಅಲ್ಲಿ ವ್ಯತ್ಯಾಸಗಳಾಗುವ ಸಾಧ್ಯತೆಗಳಿದ್ದಾವೆ. ಇಲ್ಲಿ ಇಂಥ ದೊಡ್ಡ ಹಿಡುವಳಿದಾರರು ಟೀಗೆ ಯಾವುದು ಯಾವ ಪೆಸ್ಟಿಸೈಡನ್ನು ಪರ್ಮಿಷನ್ ಇದೆ ಅದನ್ನು ಮಾತ್ರ ಉಪಯೋಗಿಸಬೇಕಾಗಿತ್ತು.
ಓಕೆ
ಈ ನಿಷೇಧ ಆಗಿರ್ತಕ್ಕಂಥ ಪೆಸ್ಟಿಸೈಡನ್ನು ಅಲ್ಲಿ ಉಪಯೋಗ ಆಗಬಾರ್ದಾಗಿತ್ತು. ಎರಡನೇದು, ನಮ್ಮ ದೇಶದಲ್ಲಿ ಸಾಧಾರಣವಾಗಿ ಪೆಸ್ಟಿಸೈಡ್ಗಳ ಅನಾಹುತಕ್ಕೆ ಕಾರಣ ಏನು ಅಂದರೆ, ರಿಜಿಸ್ಟ್ರೇಷನ್ ಮಾಡಿರೋದು ಒಂದು ಕ್ರಾಪಿಗೆ, ಯೂನಿವರ್ಸಿಟಿಯವರು ಇನ್ನೊಂದಕ್ಕೆ ಹೇಳ್ತಾರೆ, ರೈತ ಇನ್ಯಾವುದನ್ನೋ ತಂದು ಉಪಯೋಗ ಮಾಡ್ತಾನೆ, ಡೀಲರ್ ಯಾವ್ದು ಹೇಳ್ತಾನೋ ಅದನ್ನ ರೈತ ಉಪಯೋಗ ಮಾಡ್ತಾನೆ.
ಓಕೆ
ಈ ರೈತ ಉಪಯೋಗಿಸುವಾಗ ನನ್ನ ಬೆಳೆಗೆ ಇದಕ್ಕೆ ಪರ್ಮಿಷನ್ ಇದೆಯೋ ಇಲ್ಲೋ ಅಂತ ತಿಳ್ಕೊಳ್ಳಲ್ಲ.
ಓಕೆ
ಯೂನಿವರ್ಸಿಟಿಯವರು ಇವತ್ತು ರೆಕಮೆಂಡ್ ಮಾಡಿರೋದು ಒಂದು ಮ್ಯಾಪ್ ಮಾಡಿದ್ದಾರೆ, ಭಾರತದ ಸುಮಾರು ಐವತ್ತೆಂಟು ಯೂನಿವರ್ಸಿಟಿಗಳು ಯಾವ್ಯಾವ ಪೆಸ್ಟಿಸೈಡ್ ಅನ್ನ ರೆಕಮೆಂಡ್ ಮಾಡ್ತಾರೆ ಅಂತ, ಅವರು ರೆಕಮೆಂಡ್ ಮಾಡುವ ಹೆಚ್ಚಿನ ಪ್ರಮಾಣದ ಪೆಸ್ಟಿಸೈಡ್ಗಳು ರಿಜಿಸ್ಟ್ರೇಷನ್ ಆಗಿರೋದಕ್ಕೆ ಅಲ್ಲ, ಬೇರೆದಕ್ಕೆ. ನಿಮ್ಗೆ ಅರ್ಥ ಆಯ್ತಲ್ಲ? ರಿಜಿಸ್ಟ್ರೇಷನ್ ಒಂದಕ್ಕೆ ಮಾಡಿರೋದು, ಯೂನಿವರ್ಸಿಟಿಯಲ್ಲಿ ಅದನ್ನು ರೆಕಮೆಂಡ್ ಮಾಡೋದು ಬೇರೆ ರೀತಿಯಲ್ಲಿ, ಬಳಕೆ ಮಾಡೋದು ಬಳಕೆದಾರರಿಗೆ.
ಬೇರೊಂದಕ್ಕೆ.
ಮತ್ತೆ ನಮ್ಮ ದೇಶದಲ್ಲಿ ಪೆಸ್ಟಿಸೈಡ್ ವಿಷವನ್ನು ಕೊಂಡುಕೊಳ್ಳೋದಕ್ಕೆ, ಹಾಕೋದಕ್ಕೆ ಯಾವ ನೀತಿ ನಿಯಮಗಳು ಇಲ್ಲ. ಇದ್ರ ಬಗ್ಗೆ ಪಾರ್ಲಿಮೆಂಟಲ್ಲಿ ಒಂದ್ಸರಿ ಚರ್ಚೆ ಆಯಿತು.
ಓಕೆ.
ಚರ್ಚೆ ಆದಾಗ ಶರದ್ ಪವಾರ್ ಅವರಿಗೆ ಕೇಳಿದರು, ಏನಿದು ಇಂಥ ವಿಷಕಾರಿ ಅಂಶಗಳನ್ನು ನಮ್ಮ ದೇಶದ ದೇಹಕ್ಕೆ ಆರೋಗ್ಯ ಹಾನಿ ಮಾಡ್ತಕ್ಕಂಥ, ಪರಿಸರದ ಮೇಲೆ ಸಾವುಂಟು ಮಾಡ್ತಕ್ಕಂಥ ವಿಷಗಳನ್ನು ನಾವು ಈ ರೀತಿ ಬಳಕೆ ಮಾಡ್ತಾ ಮಾಡೋದಾ, ಇದಕ್ಕೇನು ನೀತಿ ನಿಯಮ ಇಲ್ವಾ ಅಂತ ಕೇಳಿದಾಗ, ರೈತರ ಹಿತದೃಷ್ಟಿಯಿಂದ ನಾವು ನಿಷೇಧಿಸಲ್ಪಟ್ಟ ರಾಸಾಯನಿಕಗಳನ್ನು ನಮ್ಮ ದೇಶದಲ್ಲಿ ಬಿಟ್ಟು ಬಿಟ್ಟಿದೀವು, ಅಲೋ ಮಾಡಿದೀವು ಅಂತ ಹೇಳಿದರು. ಇದಕ್ಕೆ ಕೆಲವರು ಹೇಳ್ತಾರೆ, ಇದೇನು ಪಾಪ್ಯುಲೇಷನ್ ಕಂಟ್ರೋಲ್ ಮೆಷರ್, ವಿಷ ಹಾಕಿ ಮಾಡ್ತಕ್ಕಂಥದ್ದು ಏನು, ಇದರ ಹಿನ್ನೆಲೆ ಏನು ಅಂತಕ್ಕಂಥದ್ದು ನಮಗೆ. ಮತ್ತೆ ಡಿ ಡಿ ಟಿ ಬಹಳ ವರ್ಷದ ಹಿಂದೆ ಬ್ಯಾನ್ ಆಗಿರ್ತಕ್ಕಂಥ ಇದು. ನಾವು ಈ ದೇಶದಲ್ಲಿ ಡಿ ಡಿ ಟಿಯನ್ನು ಉಳಿಸ್ಕೊಳ್ಳೋದಕ್ಕೆ ಕಾರಣ ಏನಂದ್ರೆ, ವಿಶ್ವ ಸಂಸ್ಥೆಯಲ್ಲಿ ನಾವು ಒಂದು ಅಪ್ಲಿಕೇಶನ್ ಹಾಕಿದೀವು, ಇಲ್ಲಿ ಸೊಳ್ಳೆ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ನಮಗೆ ಡಿ ಡಿ ಟಿಯನ್ನು ಕಂಟಿನ್ಯೂ ಮಾಡಿ, ಬೇರೆಯವರೆಲ್ಲ ಅರವತ್ತೆಂಟು ದೇಶಗಳು ನಿಮ್ಮ ದೇಶ ನಿಷೇಧ ಮಾಡಿದ್ದಾವೆ, ನಾವು ಅದಕ್ಕೋಸ್ಕರ ಇದನ್ನು ಉಳಿಸ್ಕೊಂಡಿದ್ದೀವಿ. ಹೇಗೆ ಉಳಿಸ್ಕೊಳ್ಳಿ ಏನೇ ಆಗಲಿ, ನಿಷೇಧಿಸ ಪಟ್ಟ ಈ ರಾಸಾಯನಿಕ ವಸ್ತುಗಳು ಹೇಗೆ ಟೀಗೆ ಸೇರಿಕೊಂಡು ಈಗ ಸಿ ಟೀಯಲ್ಲಿ ಇದೆ ಅಂತಾದರೆ ಅದು ಯುರೋಪಿಯನ್ ಯೂನಿಯನ್ನ ಸ್ಟ್ಯಾಂಡರ್ಡ್ ಇದೆ, ಏನು ಇದು ವಿಷ ಇದೆ, ವಿಷ ಇದ್ರೂ ಕೂಡ ಅದು ಆ ಲಿಮಿಟ್ ಏನಿದೆಯೋ, ಅಲೋಡ್ ಲಿಮಿಟ್ ಏನಿದೆಯಲ್ಲ ಅದಕ್ಕಿಂತ ಹೆಚ್ಚಿರ್ತಕ್ಕಂಥದ್ದು ಇನ್ನೂ ಗಾಬರಿ ಆಗ್ತಕ್ಕಂಥ ವಿಚಾರ. ಇದರಿಂದ ಏನೆಲ್ಲ ಅನಾ ಹೋಗ್ತಾ, ವಿಷ ತಗೊಂಡ್ರೆ ಏನಾಗುತ್ತೆ ಅಂತ ಹೇಳಿ ನಮಗೆ ಎಕ್ಸ್ಪ್ಲನೇಷನ್ ಬೇಕಾಗಿಲ್ಲ ಅಂಥ ಒಂದು ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್
ಇದ್ರ ಜೊತೆಗೆ ನಾವು ಇನ್ನೂ ಒಂದು ಗಮ ಏನು ಗಮನಿಸಬೇಕು ಅಂತ ಹೇಳಿದ್ರೆ, ನೋಡಿ, ನಮ್ಮ ದೇಶದಲ್ಲಿ ಆವರೇಜ್ ಪರ್ ಕ್ಯಾಪಿಟ ಕಮ್ಮಿ ನಾವು ಉಪಯೋಗಿಸ್ತಕ್ಕಂಥದ್ದು.
ಹೌದು
ಈಗ ಒಂದೂವರೆ ಕೆ ಜಿ ಪೆಸ್ಟಿಸೈಡ್ ಉಪಯೋಗಿಸ್ತೀವಿ, ಅಮೆರಿಕದಲ್ಲಿ ಐದು ಕೆ ಜಿ, ಜಪಾನಲ್ಲಿ ಹದಿನೇಳು ಕೆ ಜಿ ಅಂತಾರೆ. ಆದರೆ ಇದು ಎಲ್ಲೋ ಒಂದು ಕಡೆ ಕಾನ್ಸೆಪ್ಟ್. ಈಗ tea ಕುಡಿಯೋದು ತಗೊಂಡ್ರೆ ಐನೂರು ಗ್ರಾಮ್ tea ನಾವು ಕುಡಿತೀವಿ ನಮ್ಮ ದೇಶದಲ್ಲಿ, ಐನೂರು gram per capita consumption tea, ಐವತ್ತು ಗ್ರಾಮ್ ಕಾಫಿ ಅಂತ ಹೇಳಿದ್ರೆ ಕಾಫಿ ತುಂಬ ಕಮ್ಮಿ ಅಂತ ಅಲ್ಲ, ಎಲ್ಲೋ ಒಂದು ಕಡೆ ಬೆಂಗಳೂರು, ಮೆಡ್ರಾಸ್ ಅಂತ ಕಡೆ ಒಂದೇ ಕಡೆ ಹೆಚ್ಚು ಕಾಫಿಯನ್ನು ಕುಡಿತಾರೆ.
ಹೌದು. Okay
ಅದೇ ಥರ ಪೆಸ್ಟಿಸೈಡು ಕೂಡ ಎಲ್ಲೋ ಕಾನ್ಸಂಟ್ರೇಟೆಡ್ ಪಾಕೆಟಲ್ಲಿ ಸಿಕ್ಕಾಪಟ್ಟೆ ಬಳಕೆ ಆಗ್ತಾ ಇದೆ. ಇದರಿಂದ ವಿಷಕಾರಿಯಾಗಿರ್ತಕ್ಕಂಥದ್ದು ಬ ಪತ್ತೆ ಆಗಿರ್ತಕ್ಕಂಥದ್ದು.
okay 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 doctor Kishore ಅವರೇ, ಈ ರೀತಿಯ ಚಹಾಗಳನ್ನು ಕುಡಿಯೋದ್ರಿಂದಾಗಿ ಸಾಮಾನ್ಯವಾಗಿ ಆರೋಗ್ಯದ ಮೇಲೆ ಯಾವ ರೀತಿಯ ಪರಿಣಾಮಗಳು ಬೀರುತ್ತೆ ಅನ್ನುವಂಥದ್ದು?
ಸರ್ಟನ್ಲಿ ನೋಡಿ, ಫಾಸ್ಟ್ ಫುಡ್ಡು, ಫಾಸ್ಟ್ ಕ್ರಾಪ್ನ ನೀವು ಆಸೆ ಪಟ್ಟಾಗ ಫಾಸ್ಟ್ ಡಿಸೀಸ್ನು ಕೂಡ ನಿರೀಕ್ಷೆ ಮತ್ತು ಆಂಟಿಸಿಪೇಟ್ ಮಾಡೋದು ಸಹಜವೇ ಸರಿ.
ಹೌದು
ತ್ವರಿತ ಯಾಕೆ ಕೀಟನಾಶಕ ಹಾಕ್ತಾರೆ? ಇಳುವರಿ ಜಾಸ್ತಿ ಬರಬೇಕು.
ಹೌದು
ಸಿಂಪ್ಲೆಸ್ಟ್ ಲಾಜಿಕ್ಕು. ಯಾರು ಬುದ್ಧಿ ಇಲ್ಲದೆ ಕೀಟನಾಶಕವನ್ನು ಹಾಕ್ಬಿಡಲ್ಲ. So we should give an effective alternative to see that ನೀವು ನೈಸರ್ಗಿಕವಾಗಿ ನಮ್ಮ ಪಂಚಭೌತಿಕವಾಗಿರ್ತಕ್ಕಂಥ ದ್ರವ್ಯಗಳನ್ನೇ ಹಾಕಿ ಅದು ಭೂಮಿಯೊಳಗೆ ಪರ್ಕೊಲೇಟ್ ಆದರೂ ನಮ್ಮ ಪರಿಸರ ಯಾವುದೇ ಹಂತದಲ್ಲೂ ಕೆಡಲ್ಲ ಅಂತಕ್ಕಂಥ ಆತ್ಮವಿಶ್ವಾಸ ಮತ್ತು ಅದಕ್ಕೆ ತತ್ಸಂಬಂಧಪಟ್ಟಂಥ ಇರು ಇಳುವರಿ. ಬರೀ ಥಿಯರಿ ಮಾತಾಡ್ತೀನಿ, ತತ್ವ ಸಿದ್ಧಾಂತ ಮಾತಾಡ್ತೀನಿ, ಅದು ಒಳ್ಳೆ ಇರು ಇಳುವರಿ ಕೊಡಲ್ಲ. ನೀನು ಪೆಸ್ಟಿಸೈಡ್ ಹಾಕಿದ್ರೆ ನೂರು ಕೆ ಜಿ ಕೊಡುತ್ತೆ ಒಂದು ನಿಗದಿತವಾದಂಥ ಪ್ರದೇಶದಲ್ಲಿ, ತತ್ವ ಸಿದ್ಧಾಂತ ಕೇಳ್ಕೊಂಡ್ರೆ ಒಂದು ಕೆ ಜಿ ಬರುತ್ತೆ ಅಂತ ತತ್ವ ಸಿದ್ಧಾಂತ ವರ್ಕೌಟ್ ಆಗೋಲ್ಲ.
ಹೌದು
ಸೊ ಪ್ರಾಕ್ಟಿಕಲ್ ವರ್ಕಬಲ್ ಮಾಡ್ಯೂಲ್ನ ನಾವು ಕೊಡಬೇಕು, ನಂಬರ್ ಒನ್.
ಸೊ ಜೈವಿಕ ತಂತ್ರಜ್ಞಾನದಿಂದ ಏನೆಲ್ಲ ಮಾಡ್ಬೋದು ನಿಸರ್ಗನ ಉಳಿಸ್ಲಿಕ್ಕೆ ಅಂತ. Next what are we going to do, ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ನಾವು ಸಮಸ್ಯೆಯನ್ನು ಎಡೆಬಿಡ್ತಾ ಇದೀವಿ ಅಂತಕ್ಕಂಥದ್ರ ಬಗ್ಗೆ ತುಂಬ ಅರ್ಥ ಮಾಡ್ಕೋಬೇಕು. ಇಷ್ಟೆಲ್ಲ ಕೀಟನಾಶಕಗಳು ಮಣ್ಣಿಗೆ ಹೋಗಿತ್ತು, tea ಎಲೆಗೆ ಬಂತು, ಹೊಟ್ಟೆಗೆ ಹೋಯ್ತು ಅಂದಾಗ ಎಲ್ಲಿ ಹೋಗುತ್ತೆ? ಫಸ್ಟು ನಮ್ಮ ಜೀನ್ಸ್ ಮೇಲೆ, ಅಂದರೆ ನಮ್ಮ ಪ್ರಜನನ ಸಂಸ್ಥಾನ ಅಂತ ಏನು ಕರಿತೀವಿ, ನಮ್ಮ ಮಕ್ಕಳು ಹುಟ್ಟದೇ ಇರತಕ್ಕಂಥದ್ದೇ ಫಸ್ಟ್ ಸಮಸ್ಯೆ.
ಹೌದು
ದುರಾದೃಷ್ಟವಶಾತ್, ಪಾಯಿಂಟ್ ಟು ಬಿ ಅಂಡರ್ಲೈನ್, ದುರಾದೃಷ್ಟವಶಾತ್ ಮಕ್ಕಳು ಹುಟ್ಬಿಡ್ತು ಅಂದರೆ ಅದು ಆರೋಗ್ಯವಾಗಿ ಎಲ್ಲೇ ಇರತಕ್ಕಂಥದ್ದು.
ಹೌದು
ಇದ್ರ ಜೊತೆಗೆ ಅನೇಕ ಸಮಸ್ಯೆಗಳು, ಚಿಕ್ಕ ಪುಟ್ಟ ಇಮ್ಯುನಿಟಿ ಡೌನ್ಫಾಲ್ ಇಂದ ಹಿಡಿದು ನಿಮ್ಮ ಕ್ಯಾನ್ಸರ್ವರೆಗೂ ಅನೇಕ ಸಮಸ್ಯೆಗಳು ನಿಮ್ಗೆ ಆವರಿಸ್ಕೊಂಡು ಬರ್ತಾ ಇದೆ.
ಹ್ಮ್ ಹ್ಮ್
ಕಂಡು ಕೇಳಿರ್ತಕ್ಕಂಥ ವ್ಯಾಧಿಗಳು ಇವತ್ತು ಬರ್ತಾ ಇದೆ. ಎಬೋಲಾ ಅಂತಕ್ಕಂಥ ದೊಡ್ಡ ದೊಡ್ಡ ಸಮಸ್ಯೆಗಳು ಬರ್ತಾ ಇದೆ. ಭಯ ಆಗ್ಬಿಡುತ್ತೆ ಅದನ್ನು ನೀವು ಅದರ ಸಿಂಪ್ಟಮ್ಸ್ನ ಕೇಳ್ಬಿಟ್ರೆ ರೋಮಾಂಚಕವಾಗಿ ಎಲ್ಲಿ ಯಾರು ಯಾವ ನೆಗಡಿ ಅಕ್ಕಪಕ್ಕ ಒಂದು ಕಿಲೋಮೀಟರ್ನಲ್ಲಿ ಕೆಮ್ತಾ ಇದ್ದಾನೆ, ನೆಗಡಿ ಬರ್ತಾ ಇದ್ದಾನೆ, ಅವ್ನ ಹತ್ರ ಇರಬಾರ್ದು ಅಂತಕ್ಕಂಥ ಪರಿಸ್ಥಿತಿ ಬಂದು ನಿಂತ್ಕೋತಾ ಇದೆ. ಯಾಕೆಂದ್ರೆ basic thing is we are not using a healthy food culture.
Okay
ನಮ್ಮ ಆಹಾರ ಸೇವನಾ ಪದ್ಧತಿಗಳು ಕಲಬೆರಕೆ ಆಗೋದು ಪ್ರಮುಖವಾದಂಥ ಕಾರಣ. ಇವತ್ತು ನೀವು ನೂರು ಕೆ ಜಿ ಇಳುವರಿ ತಗೊಂಡು ಇನ್ನು ನೂರು ವರ್ಷ ನಿಮ್ಮ ಭೂಮಿ ಫಲವತ್ತತೆಯನ್ನು ಕಳ್ಕೊಂಡ್ಬಿಟ್ರೆ ಪ್ರಯೋಜನ ಏನು?
ಹೌದು,
ಅದಕ್ಕಿಂತ ಉತ್ತಮವಾಗಿ ಇವತ್ತು ಹತ್ತು ಕೆ ಜಿ ಬೆಳೆದು ನೂರು ವರ್ಷ ಭೂಮಿ ಹತ್ತತ್ತು ಕೆ ಜಿ tea ಕೊಡೋದೇ is more ಒಳ್ಳೆಯದು ಅಂತಕ್ಕಂಥದ್ದು.
ಯೂಸ್ಫುಲ್.
ಯಾವುದೇ ಸ್ಟಡಿಯನ್ನು ನೀವು ಸಮರ್ಪಕವಾಗಿ, ಸಮಂಜಸವಾಗಿ, ಸಮರ್ಥನೀಯವಾಗಿ ನೋಡೋದೇ ಆದರೆ ಎಲ್ಲಿ ಹಿಂದಿನ ಕಾಲದವರು ಕನ್ವೆನ್ಷನಲ್ ಫಾರ್ಮಿಂಗ್ ಅಂತ ಏನು ಕರಿತೀವಿ, ಈ ಭಾರತ ದೇಶದಲ್ಲಿ ಕನ್ವೆನ್ಷನಲ್ ಫಾರ್ಮಿಂಗ್ ಬಹಳ ವರ್ಷಗಳಿಂದ ಇದೆ.
ಹ್ಮ್ ಹ್ಮ್
ಸೊ ಆವಾಗ ಈಲ್ಡು ಇತ್ತು, ಪಾಪ್ಯುಲೇಷನ್ ತಕ್ಕಂಥ ಈಲ್ಡು, ಡಿಮ್ಯಾಂಡ್ಗೆ ತಕ್ಕಂಥ production.
Hmm hmm
This is equated ratio for ever. ಇದೇನು ಸಡನ್ನಾಗಿ ಇವತ್ತು ಬೆಳಗಿಂದ tea ನೂರು ಕೆ ಜಿ ಬೇಕು, ಉತ್ಪನ್ನ ಜಾಸ್ತಿ ಮಾಡಿಬಿಡಿ ಅಂತಕ್ಕಂಥದ್ದಲ್ಲ. ಜನಸಂಖ್ಯೆ ಜಾಸ್ತಿ ಆದಷ್ಟು ಅದರ ಬಳಕೆನೂ ಜಾಸ್ತಿ ಆಗ್ತಿದೆ, ಅದರ ಬೇಡಿಕೆನೂ ಜಾಸ್ತಿ ಆಗ್ತಿದೆ, ಉತ್ಪನ್ನನೂ ಜಾಸ್ತಿ ಆಗ್ತಿದೆ.
ಓಕೆ.
ಸೊ ಹಾಗಾಗಿ ಕ್ವಾಲಿಟಿ ಆಫ್ ಪ್ರೊಡಕ್ಷನ್, ಸಂಪೂರ್ಣ ಗುಣಮಟ್ಟ ಮತ್ತು ಅತ್ಯಂತ ಜೈವಿಕ ತತ್ವ ಸಿದ್ಧಾಂತದ ಮೇಲೆಗೆ ಬೆಳೆದು ಅದರ ಒಳ್ಳೆ ಇಳುವರಿಯನ್ನು ಕೊಟ್ಟರೆ ಕೀಟನಾಶಕಗಳ ಅವಶ್ಯಕತೆ ಇಲ್ಲ, ನಂಬರ್ ಒನ್.
ಹ್ಮ್ ಹ್ಮ್ ಓಕೆ.
ನಂಬರ್ ಟು, ಇದೆಲ್ಲ ಆದಮೇಲೂ ಪರ್ಮಿಸಬಲ್ ಲಿಮಿಟ್ಸ್.
ಹ್ಮ್ ಹ್ಮ್
ನಾವು ಏನನ್ನೋ ತೊಗೊಂಡ್ರು, ಈಗ ಫಾರ್ ಎಕ್ಸಾಂಪಲ್ ಔಷಧಿ ಅಂತ ಹಾಕಿದ್ರೆ ಅದಕ್ಕೊಂದು ಪ್ರಿಸರ್ವೇಟಿವ್ ಅಂತ ಹಾಕ್ತೀವಿ, ಅದಕ್ಕೊಂದು ಪರ್ಮಿಸಬಲ್ ಲಿಮಿಟ್ಸಲ್ಲಿ ಮಾತ್ರ ಹಾಕ್ತೀವಿ, ಶೆಲ್ಫ್ ಲೈಫ್ ಅಂತೆಲ್ಲ ಹೇಳ್ತೀವಿ.
ಹೌದು ಹೌದು.
ಆ ಪರ್ಮಿಸಬಲ್ ಲಿಮಿಟ್ಸ್ನ ಮೀರಿ ನೀವು ಹಾಕಿದಾಗ ಒಂದು ಇವತ್ತಿನ ಹಂತಕ್ಕೂ ಶರೀರದ ಮೇಲೆ ದುಷ್ಪರಿಣಾಮ, ಲಾಂಗ್ ಟರ್ಮಲ್ಲೂ ಶರೀರದ ಮೇಲೆ ದುಷ್ಪರಿಣಾಮ.
ಹ್ಮ್ ಹ್ಮ್
ಇದು ಶರೀರ ದುರ್ಬಲವಾಗ್ಬಿಟ್ರೆ ದೇಶದ ಎಕಾನಮಿ ಎಲ್ಲಿ ಬರುತ್ತೆ?
ಹೌದು
ನಾವು ಇವತ್ತಿನ ಎಕಾನಮಿ ನೋಡ್ತಿದ್ವಿ, ಇವತ್ತಿನ ಈಲ್ಡ್ ನೋಡ್ತಿದ್ವಿ, ಇವತ್ತಿನ ಒಂದು ಏನೋ ಫ್ಯಾನ್ಸಿ ನಂಬರ್ ಆಫ್ ಪ್ರೊಡಕ್ಷನ್ಸ್ನ ನೋಡ್ತಾ ಇದೀವಿ ಹೊರತು ಯಾವ ಉತ್ತರವನ್ನು ನಾವು ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ಕೊಡ್ತಾ ಇದೀವಿ ಈ ವಿಧವಾದಂತಹ ಪಾಲಿಸಿಗಳನ್ನ ನಾವು ಅಳವಡಿಸ್ಕೊಂಡು.
ಹೌದು
ನೆಕ್ಸ್ಟು ಆರೋಗ್ಯ, ಶರೀರ ಮಾಧ್ಯಮಿಕ ಖಲು ಧರ್ಮ ಸಾಧನ ಅಂತ ಕರಿತೀವಿ. ಅಂದರೆ ಶರೀರ ಒಂದು ಸದೃಢವಾಗಿದ್ದರೆ ಬೇರೆ ಎಲ್ಲವನ್ನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ.
ಹೌದು
ನಾಳೆ ಬೆಳಗ್ಗೆ ಇನ್ನಷ್ಟು ಜಾಸ್ತಿ ಇಳುವರಿಯನ್ನು ತಗೊಂಡು ನೀವು ಇನ್ನಷ್ಟು ಜಾಸ್ತಿ ಪೆಸ್ಟಿಸೈಡನ್ನು ಮಾಡಿಕೊಂಡು ನೀವು ಸತ್ತ ಮೇಲೆ ಆ ಭೂಮಿಲಿ ಯಾರು ಬೆಳೆಯೋಕ್ಕೆ ಸಾಕ್ತ, ಭೂಮಿನೂ ಸಾಯಿಸ್ತಿರಲ್ಲ.
ಹೌದು. ಕೇವಲ ಮನುಷ್ಯ ಮಾತ್ರ ಅಲ್ಲ, ಇಡೀ ಭೂಮಿ ಕೂಡ.
ನಾವು ಸತ್ ಇವತ್ತು ನೋಡಿ, ಮೊನ್ನೆ ಒಂದು ಬಹಳ ಇಂಟ್ರೆಸ್ಟಿಂಗ್ ಸ್ಟಡಿ, ಒಂದು ಪ್ಲಾಸ್ಟಿಕ್ಕು ಡಿಸ್ಇಂಟಿಗ್ರೇಟ್ ಆಗಬೇಕು, ಡಿಕಂಪೋಸ್ ಆಗಬೇಕು ಅಂದರೆ ಮುನ್ನೂರು ವರ್ಷ ಬೇಕು ಭೂಮಿಲಿ ಅಂತಕ್ಕಂಥದ್ದು. ಸೊ ಈ ಥರದ್ದೆಲ್ಲ ತತ್ವ ಸಿದ್ಧಾಂತಗಳ ನಾವು ವಿರುದ್ಧವಾಗಿ ಪ್ರಿನ್ಸಿಪಲ್ಸ್, ನ್ಯಾಚುರಲ್ ಪ್ರಿನ್ಸಿಪಲ್ಸ್ ಅಂತ ಹಿಂದಿನ ಕಾಲದಲ್ಲಿ ಏನು ನೈಸರ್ಗಿಕವಾಗಿತ್ತೋ ಅದನ್ನೇ ಕಸ ಕಸದಿಂದ ರಸ ಅಂತಕ್ಕಂಥದ್ದು ನಮ್ಮ ಸಿದ್ಧಾಂತ, ನಮ್ಮ ಒಪ್ಪಿಗೆ ಕೂಡ.
ಹ್ಮ್
We have believed and practice that philosophy and principle of life ಅಂತ.
ಓಕೆ ಓಕೆ.
ಕಸದಿಂದ ರಸ. ಸೊ ಅರ್ಥವಂಶ ಇರೋದು ಅನೇಕ ವಿಧವಾದಂಥದ್ದನ್ನು ಯೂಸ್ ಮಾಡಿಕೊಂಡು ಆವಾಗಲೂ ಒಳ್ಳೆ ಈಲ್ಡಿತ್ತು. ಆವಾಗ ಆ ಲೋಕಲ್ ನೇಟಿವಿಟಿ, ಕಾಶ್ಮೀರದಲ್ಲಿ ಮಾತ್ರ ಆಪಲ್ ಬೆಳಿಬೇಕು, ಕಪ್ಪು ಭೂಮಿಯಲ್ಲಿ ಮಾತ್ರ ಹತ್ತಿ ಬೆಳಿಬೇಕು.
ಹ್ಮ್ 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 ಹ್ಮ್
ಇವತ್ತು ಬೆಂಗಳೂರಲ್ಲೂ ಆಪಲ್ ಬೆಳಿತೀರಿ, ಕೆಂಪು ಭೂಮಿಯಲ್ಲೂ ಹತ್ತಿ ಬೆಳಿತೀರಿ.
ಹೌದು ಹೌದು
ಯಾವಾಗ ನೀವು ಪ್ರಕೃತಿಗೆ ವಿರುದ್ಧವಾಗಿ ಈ ಥರದ ಎಲ್ಲ ಹುನ್ನಾರಗಳನ್ನ ಮಾಡ್ತಾ ಬರ್ತೀರಿ, ಆವಾಗ ಅದನ್ನು ಮೇಂಟೈನ್ ಮಾಡೋಕ್ಕೆ ಪರ್ಸಿಸ್ಟೆಂಟ್ ಆಗಿ ಕನ್ಸಿಸ್ಟೆಂಟ್ ಆಗಿ ಮಾಡೋಕ್ಕಾಗಲ್ಲ. Because we are not above nature.
ಹೌದು
ಪ್ರಕೃತಿಗೆ ವಿರುದ್ಧವಾಗಿ ಅಥವಾ ಪ್ರಕೃತಿಯ ಮೇಲೆ ನಾವಿಲ್ಲ, ಪ್ರಕೃತಿಯ ಒಂದು ಭಾಗ, we are atom of the universe ಅಂತಕ್ಕಂಥ ಕರಿತೀವಿ. ಒಂದು ಚಿಕ್ಕ ಅಣು ಅಷ್ಟೇ ಈ ಜಗತ್ತಿನಲ್ಲಿ ನಾವು.
ಹೌದು
ಸೊ ಹಾಗಾಗಿ ಅದನ್ನು ಯುದ್ಧ ಮಾಡೋಕ್ಕಾಗದೆ ಈ ಥರದ್ದೆಲ್ಲವೂ ಇದೆಲ್ಲವೂ ಅಲ್ಪ ಪ್ರಮಾಣದಲ್ಲಿ ನೋಡಿ. Seventeen percent of the teeth discoloration, simplest example ಕೊಡ್ತೀನಿ.
ಓಕೆ
ಎಲ್ಲರೂ ಇವತ್ತು ಶರೀರ ಒಳಗೆ ಹೆಂಗಿದೆಯೋ ಅಲ್ಲೋ, most of them are not worried. ಹೀ ಅಂದ ತಕ್ಷಣ ಹಲ್ಲು ಸುಂದರವಾಗಿ ಕಾಣಬೇಕು, ಶೂ ಟೂತ್ ಪೇಸ್ಟ್ ಶೋಕಿ ಥರ ಫಳಫಳ ಅಂತ ಮಿಂಚಬೇಕು, ಸ್ಪಾರ್ಕ್ಲಿಂಗ್ ಶೈನಿಂಗ್ ಇರಬೇಕು ಹಲ್ಲು, ಟೂತ್ ಅಂತ ಕರಿತೀವಿ.
ಹೌದು
ಸೆವೆಂಟೀನ್ ಪರ್ಸೆಂಟ್ ಟೂತ್ ತನ್ನ ನೈಸರ್ಗಿಕವಾದಂತಹ ಬಣ್ಣವನ್ನು ಕಳ್ಕೊಂಡು ಕಪ್ಪಾಗಲಿಕ್ಕೆ tea is one of the simplest cause. ಅದರಲ್ಲಿ ಕಳಬೆರಕೆ, ಅದರಲ್ಲಿ ಕೀಟನಾಶಕ, ಅದರಲ್ಲಿ D D T, etcetera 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 additions.
Hmm
Further ಇನ್ ಎಷ್ಟು ನೆಗೆಟಿವ್ ಇಂಪ್ಯಾಕ್ಟು ನಿಮ್ಮ ಶರೀರದ ಮೇಲೆ ಕೊಡ್ಬೋದು, ನಂಬರ್ ಒನ್.
ಓಕೆ
ನಂಬರ್ ಟು, ನಮ್ಮ ಮನೆಗೆ ಬಚ್ಚಲು ಮನೆ ಹೇಗಿರುತ್ತೆ, ನಮ್ಮ ಕಿಡ್ನೀಸು ಹಾಗೆ ಎಲ್ಲ ಕಸವನ್ನು ಅದು ಫಿಲ್ಟರ್ ಮಾಡಿ ಈಚೆ ಹಾಕಬೇಕು.
ಹ್ಮ್ ಹೌದು
ಸೊ ಬೇಕಾಗಿರೋದನ್ನೆಲ್ಲ ಇಟ್ಕೊಳ್ಳುತ್ತೆ, ಬೇಡದಿರೋದೆಲ್ಲ ಈಚೆ ಹಾಕುತ್ತೆ.
ಓಕೆ
ಸೊ ಎಷ್ಟು ಲೋಡ್ ಈ ಥರ ಪೆಸ್ಟಿಸೈಡ್ಸು ಕಿಡ್ನಿ ಮೇಲೆ ಬೀಳುತ್ತೆ ಅಂತಕ್ಕಂಥದ್ದು. ಅಷ್ಟು ಲೋಡ್ ಬಿದ್ದಾಗ ಡೆಫಿನೆಟ್ಲಿ ಎಲ್ಲ ಸಮಸ್ಯೆಗಳು, ಇವತ್ತು ಕಿಡ್ನಿ ಫೇಲ್ಯೂರ್ಗಳು, kidney malfunctioning, not proper functioning, ಎಲ್ಲ ಈ ಥರದ್ದೆಲ್ಲ ಸಾಧ್ಯತೆಗಳು ಆಗಕ್ಕೆ ನಮ್ಮ ಆಹಾರ ಸೇವನಾ ಪದ್ಧತಿ, ಯೂನಿಟಿ ಇನ್ ಡೈವರ್ಸಿಟಿ ಅಂತ ಕರಿತೀವಿ.
ಹ್ಮ್ ಹ್ಮ್
ಇವತ್ತು tea ಬಗ್ಗೆ ಚರ್ಚೆ ಮಾಡ್ತೀವಿ ಹೊರತು ಯೂನಿಟಿ ಬಗ್ಗೆ ಚರ್ಚೆ ಮಾಡ್ತಿಲ್ಲ, ಡೈವರ್ಸಿಟಿ ಬಗ್ಗೆ ಚರ್ಚೆ ಮಾಡ್ತಿಲ್ಲ.
ಹೌದು
ಎಲ್ಲರೂ ಎಚ್ಚೆತ್ಕೊಳ್ಬೇಕು. Quality of farming, quality of production, quality of eating, quality of drinking, ಇದ್ರ ಬಗ್ಗೆ ಗಮನವನ್ನು ಹರಿಸಿದಾಗ ಮಾತ್ರವೇ we can see a brighter better tomorrow ಅಂತಕ್ಕಂಥ ಮಾತು.
okay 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 ಓಕೆ ನಿಮ್ಮ ಜೊತೆ ಮತ್ತಷ್ಟು ಮಾತಾಡ್ತೀನಿ ವೀಕ್ಷಕರೇ. Chai Pe Charcha ವಿಶೇಷ ಕಾರ್ಯಕ್ರಮ ಮುಂದುವರಿತು, ಆದರೆ ಅದಕ್ಕಿಂತ ಮೊದಲು ಒಂದು ಸಣ್ಣ ಬ್ರೇಕ್.